ಕುಟುಂಬ ರಾಜಕಾರಣ ಪ್ರಜಾಪ್ರಭುತ್ವ ಹಾಗೂ ಅಭಿವೃದ್ಧಿಗೆ ಮಾರಕವೇ ಎಂಬ ಪ್ರಬಂಧ ಸ್ಪರ್ಧೆಯ ವಿಜೇತರಿಗೆ ಪ್ರಶಸ್ತಿ ನೀಡುವ ಉದ್ದೇಶದಿಂದ ಫೆಬ್ರವರಿ ಹದಿನಾರರಂದು ವಿಚಾರ ಸಂಕ್ರಾಂತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಸ್ವಾಭಿಮಾನಿ ಬಳಗದ ರಾಜ್ಯಾಧ್ಯಕ್ಷ ಜಿಬಿ VinayKumar ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪ್ರಬಂಧ ಸ್ಪರ್ಧೆಯಲ್ಲಿ ಇನ್ನೂರ ಎಂಬತ್ತೆರಡು ಪ್ರಜ್ಞಾವಂತ ಪ್ರಜೆಗಳು ಸ್ವಬರಹದಿಂದ ಪ್ರಬಂಧಗಳನ್ನು ಬರೆದಿದ್ದಾರೆ. ಅವರಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನ ಹಾಗೂ ಪಾರಿತೋಷಕ ವಿತರಣೆ ಮಾಡಲಾಗುವುದು. ಅಂಬೇಡ್ಕರ್ ಸರ್ಕಲ್ನಿಂದ ಜಯದೇವ ವೃತ್ತದವರೆಗೂ ರ್ಯಾಲಿ ನಡೆಸಿ ನಂತರ ಶಿವಯೋಗ ಮಂದಿರ ಸಭಾಭವನದಲ್ಲಿ ಕಾರ್ಯಕ್ರಮ ನಡೆಯಲಿದೆ ಎಂದರು. ವಿರಕ್ತ ಮಠದ ಬಸವಪ್ರಭು ಸ್ವಾಮೀಜಿ, ಹೊನ್ನಳ್ಳಿ ಹಿರೇಕಲ್ ಮಠದ ಡಾಕ್ಟರ್ ಒಡೆಯರ್ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಸ್ವಾಮೀಜಿ ಮತ್ತಿತರರ ಗಣ್ಯರು ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ ಎಂದರು. ಸ್ವಾಭಿಮಾನಿ ಬಳಗದ ರಾಜ್ಯಾಧ್ಯಕ್ಷ ಶಿವಕುಮಾರ್ ಶೆಟ್ಟರ್, ವಿರೂಪಾಕ್ಷಪ್ಪ ಪಂಡಿತ್, ಸಿದ್ದಲಿಂಗಪ್ಪ, ಮೊಹಮ್ಮದ್ ಸಾದಿಕ್, ಚಂದ್ರಶೇಖರ್, ಅಣ್ಣಪ್ಪ ಸುದ್ದಿಗೋಷ್ಠಿಯಲ್ಲಿದ್ದರು.
ನಿಮಗೆ ಗೊತ್ತಿರೋ ಹಾಗೆ ಸುಮಾರು ಎರಡು ತಿಂಗಳ ಹಿಂದೆ ಇಲ್ಲೇ ಪ್ರೆಸ್ ಮೀಟ್ ಮಾಡಿ davanagere ಮೊಟ್ಟ ಮೊದಲ ಬಾರಿಗೆ ಒಂದು ವಿಶೇಷವಾದ ಪ್ರಬಂಧ ಸ್ಪರ್ಧೆ ಆಯೋಜನೆ ಮಾಡಿದ್ವಿ. ಸೊ ಅವತ್ತು ಟಾಪಿಕ್ ಏನಂತಂದರೆ ಕುಟುಂಬ ರಾಜಕಾರಣ ಪ್ರಜಾಪ್ರಭುತ್ವ ಹಾಗೂ ಅಭಿವೃದ್ಧಿಗೆ ಮಾರಕ ಅಂತಂದು ಒಂದು ಟಾಪಿಕ್ ಕೊಟ್ಟು ಜಿಲ್ಲೆಯಾದ್ಯಂತ ನೀವು ಪ್ರಬಂಧ ಬರೀರಿ, ಪ್ರಬಂಧ ಬರೆದ್ರೆ ನಿಮಗಿಷ್ಟು ನಗದು ಬಹುಮಾನ ಅಂತಂದು ಅನೌನ್ಸ್ ಮಾಡಿದ್ವಿ. ಹಾಗೆಯೇ ಎಲ್ಲ ಕಡೆ ಪ್ರಚಾರ ಕೂಡ ಆಗಿತ್ತು. ಸೊ ಇದುವರೆಗೂ ಈ ಒಂದು ಟಾಪಿಕ್ ಮೇಲೆ ಕುಟುಂಬ ರಾಜಕಾರಣ ಪ್ರಜಾಪ್ರಭುತ್ವ ಹಾಗೂ ಅಭಿವೃದ್ಧಿಗೆ ಮಾರಕ ಅನ್ನೋ ಟಾಪಿಕ್ ಮೇಲೆ davanagere ಜಿಲ್ಲೆಯ ಎಲ್ಲ ತಾಲೂಕುಗಳಿಂದ ಸುಮಾರು ಇನ್ನೂರ ಎಂಬತ್ತ ಎರಡು ಪ್ರಬಂಧಗಳು ನಮಗೆ ತಲುಪಿದ್ದಾವೆ. ಇನ್ನೂರ ಎಂಬತ್ತೆರಡು ಪ್ರಬಂಧಗಳು. ಅದರಲ್ಲಿ ಕೆಲವೊಂದು ಪ್ರಬಂಧಗಳು ಬಂದಿದ್ದು ಸುಮಾರು ಒಂದು ಪ್ಯಾರಾಗ್ರಾಫ್ ಎರಡು ಪ್ಯಾರಾಗ್ರಾಫ್ ಬರೆದಿದ್ರೆ ಕನ್ಸಿಡರ್ ಮಾಡಿಲ್ಲ. ಯಾರು ಫುಲ್ ಬರೆದಿದ್ರು ನಾವು ಹೇಳ್ದಂಗೆ ವರ್ಡ್ ಲಿಮಿಟ್ ಕೊಟ್ಟು ಸುಮಾರು ಒಂದು ಒಂದೂವರೆ ಸಾವಿರ ವರ್ಡ್ ಲಿಮಿಟ್ ಕೊಟ್ಟಿದ್ವಿ. ಸೊ ಇನ್ನೂರ ಎಂಬತ್ತ ಎರಡು ಪ್ರಜ್ಞಾವಂತ ಪ್ರಜೆಗಳು ತಮ್ಮ ಸ್ವಬರಹದಿಂದ ಕೈಯಲ್ಲಿ ಬರೆದು ನಮಗೆ ಇನ್ಸೈಟ್ಸ್ I A S ಕಚೇರಿಗೆ ತಳ ತಲುಪಿಸಿದ್ರು. ಈಗ ನಾವು ಫೆಬ್ರವರಿ ಹದಿನಾರು ಫೆಬ್ರವರಿ ಹದಿನಾರನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಗೆ ಶ್ರೀ ಶಿವಯೋಗಿ ಮಂದಿರದಲ್ಲಿ ಇವ್ರನ್ನೆಲ್ಲ ಕರೆಸ್ಬಿಟ್ಟು ಅವರಿಗೆ ಒಂದು ಸನ್ಮಾನ ಮಾಡಿ, ಜೊತೆಗೆ ಅಲ್ಲಿ ಯಾರು ಸ್ಪರ್ಧೆನ ಗೆದ್ದಿದ್ದಾರೆ top awards first second third prize ಅವರಿಗೆ ಆ ನಗದು ಬಹುಮಾನ ಕೊಡ್ತೀವಿ. ಅದಕ್ಕಿಂತ ಮುಂಚೆ ನಾವು ಅವತ್ತು ಒಂದು ಒಂದು ಕಿರು ರ್ಯಾಲಿ ಮಾಡಬೇಕಂತಂದ್ಬಿಟ್ಟು ಅಂಬೇಡ್ಕರ್ ಸರ್ಕಲಿಂದ ಹಿಡಿದು ಶಿವಯೋಗಿ ಮಂದಿರ ತನಕ ಇನ್ನೂರ ಎಂಬತ್ತೆರಡು ಜನಗಳು, ಜಯದೇವ ಸರ್ಕಲ್ ತನಕ. ಸೊ ಇನ್ನೂರ ಎಂಬತ್ತೆರಡು ಯಾರು ಸ್ಪರ್ಧಿಗಳು, ಅವರ ಪೇರೆಂಟ್ಸು ಮತ್ತು ನಮ್ಮ ಸ್ವಾಭಿಮಾನಿ ಬಳಗದ ಬಂಧುಗಳು, ಬಳಗದವರೆಲ್ಲ ಸೇರಿಕೊಂಡು ಒಂದು ರ್ಯಾಲಿ ಮಾಡಿ ಅಲ್ಲಿ ಹೋಗಿ ಒಂದು ಫಂಕ್ಷನ್ ಮಾಡ್ತೀವಿ. ಅವತ್ತು ಹೊನ್ನಾಳಿಯ ಶ್ರೀ ಚನ್ನಪ್ಪ ಸ್ವಾಮಿ ಹಿರೇಕಲ್ಮಠ ಹಿರೇಕಲ್ಮಠದ ಡಾಕ್ಟರ್ ಒಡೆಯರ್ ಚನ್ನಮಲ್ಲಿಕಾರ್ಜುನ್ ಶಿವಾಚಾರ್ಯ ಮಹಾಸ್ವಾಮಿಗಳು ಅವರು ಸಾನ್ನಿಧ್ಯ ವಹಿಸಲಿದ್ದಾರೆ. ಹಾಗೆಯೇ ವಿರಕ್ತ ಮಠದ ಪರಮಪೂಜ್ಯ ಶ್ರೀ ಬಸವಪ್ರಭು ಮಹಾಸ್ವಾಮಿಗಳು ಅವರು ಕೂಡ ಅವತ್ತು ಸಾನ್ನಿಧ್ಯ ವಹಿಸ್ತಾ ಇದ್ದಾರೆ. ಜೊತೆಗೆ ಅವತ್ತು ಸಾಮಾಜಿಕ ಕಳಕಳಿ ಉಳ್ಳಂಥವರು, ಸಾಮಾಜಿಕ ಹೋರಾಟಗಾರರು ಹಾಗೂ ರಾಜಕೀಯ ಚಿಂತಕರು ಕೂಡ, ಅವ್ರನ್ನೂ ಕೂಡ ನಾವು ಅವತ್ತು ಆಹ್ವಾನ, ಮುಕ್ತ ಆಹ್ವಾನ ಕೊಡ್ತಾ ಇದ್ದೀವಿ. ಅವರು ಕೂಡ ಬಂದುಬಿಟ್ಟು ಈ ವಿಚಾರದ ಮೇಲೆ, ಹಾಗಾಗಿ ಇದಕ್ಕೆ ವಿಚಾರ ಸಂಕ್ರಾಂತಿ ಅಂತ ಹೆಸರಿಟ್ಟಿದ್ದೀವಿ. ವಿಚಾರ ಏನು? ಕುಟುಂಬ ರಾಜಕಾರಣ ಪ್ರಜಾಪ್ರಭುತ್ವ ಅಭಿವೃದ್ಧಿಗೆ ಮಾರಕ. ಸೊ ಅದ್ರ ಮೇಲೆ ಕೆಲವೊಂದು ವಿಚಾರ ಮಾಡುವಂಥದ್ದು. ಹಾಗೆಯೇ ಅಲ್ಲಿ ನಾವು ಸುಮಾರು ಒಂದು ಐದರಿಂದ ಹತ್ತು ಈ ಸ್ಪರ್ಧಿಗಳು ಯಾರು ಪ್ರಬಂಧ ಬರೆದಿದ್ದಾರೆ ಅವರು ವೇದಿಕೆ ಮೇಲೆ ಬಂದು ಐದು ನಿಮಿಷ ಅವರು ಕೂಡ ಮುಕ್ತವಾಗಿ ತಮ್ಮ ಅನಿಸಿಕೆಯನ್ನು ಹಂಚ್ಕೋಬೋದು, ಅದು ಕೂಡ ಇರ್ತದೆ.